Hi hello good morning everyone, welcome back to my new vlog. ಇವತ್ತು ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ ಅರ್ಜೆಂಟ್ ಅರ್ಜೆಂಟಾಗಿ. ಬೇಗ ಏನು ಎದ್ದೇಳಲಿಲ್ಲ, ಲೇಟಾಗೇ ಎದ್ದೆ ನಾರ್ಮಲ್ ಟೈಮ್ಗೆ. ಒಂಬತ್ತು ಗಂಟೆ ಕೆಲಸ ಶುರು ಮಾಡಿ ಮನೆಯೆಲ್ಲ ಒರೆಸಿ ದೇವ್ರ ಸಾಮಾನು ಬೆಳಗ್ಗೆ ಪೂಜೆ ಮಾಡಿ ಮಾಮೂಲಿ ಎಲ್ಲ ಕೆಲಸನ ಮಾಡಿ ಹೊಸ್ಲು ರಂಗೋಲಿ ಎಲ್ಲ ಬಿಟ್ಟು ಹೊರಡ್ತಾ ಇದ್ದೀನಿ ಇವಾಗ ನಾನು. ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ನಮ್ಮಮ್ಮ ಮನೇಲಿ. ಬೆಳಗ್ಗೆ ಹೋಗಿ ಮತ್ತೆ ಸಂಜೆ ಬಂದುಬಿಡ್ತೀನಿ ನಾನು. ಸೊ ಅದಕ್ಕೆ ಸ್ನಾನ ಮಾಡಿ ಒಂದು ಕ್ಲೀನಾಗಿ ರೆಡಿನೂ ಆಗಿಲ್ಲ, ಹಂಗೆ ಪೂಜೆ ಮಾಡಿ ಹೊರಡ್ತಾ ಇದ್ದೀನಿ ನಾನು. ಯಾಕಂತಂದರೆ ಸ್ವಲ್ಪ ಕೆಲಸ ಐತೆ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸು, ಈಚೆ ವಿಂಡೋ ಎಲ್ಲ ಓಪನ್ ಮಾಡಿದ್ದೀನಿ. ಸೊ ಬನ್ನಿ ಇವಾಗ ಹೊರಡೋಣ.
ಗೈಸ್, ನಾನು ಬಸ್ ಸ್ಟಾಪ್ಗೆ ಹೋದೆ, ಬಟ್ ಬಸ್ಸೇ ಬರಲಿಲ್ಲ. ಬಂದ್ರೂ ಕೂಡ ನಿಲ್ಲಿಸ್ತಾ ಇರಲಿಲ್ಲ, ಹಂಗೆ ಹೊಂಟೋಗ್ತಾಯಿದ್ರು. ಆಮೇಲೆ ಕೊನೆಯಲ್ಲಿ ಲಾಸ್ಟಲ್ಲಿ ಒಂದು ಬಸ್ಸೇನೋ ನಿಲ್ಲಿಸಿದ್ರು, ಸೊ ಅದರಲ್ಲಿ ಹೋಗ್ತಾ ಇದ್ದೀನಿ. ನಾನು ಫಸ್ಟು ಬಸ್ಸಲ್ಲಿ ಜಾಸ್ತಿ ಓಡಾಡ್ತಿರ್ಲಿಲ್ಲ, ಟ್ರೈನಲ್ಲಿ ಓಡಾಡ್ತಿದ್ದೆ.
ಇವಾಗ ನಾನು
ಬಟ್ ಇವಾಗ ಏನಂತಂದರೆ ನಾವು ಮೈಸೂರಲ್ಲೇ ಇರೋದ್ರಿಂದ ಬಸ್ಸಲ್ಲೇ ಹೋಗಬೇಕು. ಟ್ರೈನಲ್ಲಿ ಹೋದರೆ ನಮ್ಮ ಅಮ್ಮ ಮನೆಗೆ ಸ್ವಲ್ಪ ದೂರ, ಸೊ ಹಾಗಾಗಿ ನಾನು ಟ್ರೈನಲ್ಲಿ ಹೋಗಲ್ಲ, ಅದಕ್ಕೆ ಬಸ್ಸಲ್ಲೇ ಓಡಾಡ್ತಿದ್ದೀನಿ ಇವಾಗ. ಆ್ಯಂಡ್ ಗೈಸ್, ನಾನು ಇವತ್ತೇ ನೋಡಿದ್ದು ಕಳ್ಳರನ್ನೆಲ್ಲ ಬಸ್ಸಲ್ಲಿ ಓಡಾಡಿಸ್ತಾರೆ ಅಂತ. ನಾನು ನೋಡೇ ಇರಲಿಲ್ಲ ಮುಂಚೆ ಎಲ್ಲ. ಅಂದರೆ ಅವರು ಅವ್ರದ್ದೇ ಆದಂಥ ಜೀಪ್ ಇರುತ್ತಲ್ಲ, ಅದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಏನೋ ಗೊತ್ತಿಲ್ಲ, ಅವ್ರು ಬಸ್ಸಲ್ಲೇ ಕರ್ಕೊಬಂದಿದ್ರು. ಅಂದರೆ ಏನಂತಂದರೆ ಅವ್ರು ಸ್ವಲ್ಪ ಅವರು ನನ್ನ ಮುಂದೆ ಸೀಟಲ್ಲೇ ಕೂತಿದ್ರು. ಅವರು ಕಣ್ಣೇ ಮಿಟುಕಿಸ್ದಂಗೆ ಒಂಥರ ನೋಡ್ತಾಯಿದ್ರು. ಅದಕ್ಕೆ ನಂಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಅದಕ್ಕೆ ಚೈನ್ ಬಿಚ್ಚಿ ಇಟ್ಬಿಟ್ಟಿದ್ದೆ ನಾನು. ಆಮೇಲೆ ಬಸ್ ಇಳಿದ್ಮೇಲೆ ನಾನು ಆಟೋ ಮಾಡಿದ್ನಲ್ವ, ಸೊ ಅವಾಗ ನಮ್ಮ ಅಮ್ಮ ಅವರೆಲ್ಲ ಇದ್ರಲ್ಲ ಜೊತೇಲಿ, ಆವಾಗ ಹಾಕೊಂಡೆ. ಯಾಕಂದರೆ ನನಗೆ ಭಯ, ನನ್ನ ಹತ್ರ ಜಾಸ್ತಿ ಹಾಕೊಂಡು ಓಡಾಡೋ ಅಭ್ಯಾಸ ಇಲ್ಲ ನನಗೆ. ಅಂದರೆ ಸಂಜು ಇದ್ದರೆ ಏನೂ ಅನಿಸಲ್ಲ, ಬಟ್ ಸಂಜು ಇರಲಿಲ್ಲ, ಸೊ ಹಾಗಾಗಿ ನಂಗೆ ಸ್ವಲ್ಪ ಭಯ ಆಯಿತು. ನಾನು ಊರಿಗೆ ಹೋದ್ನಲ್ಲ, ಆವಾಗ ನಮ್ಮಮ್ಮ ಬಾ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವತ್ತು, ಹೆಂಗಿದ್ರು ಶುಕ್ರವಾರ ಅಲ್ವಾ, ಹೋಗೋಣ ಬಾ ಅಂತ ಅಂತಂದರು. ನಾನು ಸರಿ ಆಯಿತು, ಹೆಂಗಿದ್ರು ಹೋಗಿದ್ದೀನಲ್ಲ ನಾನು ಹೊರಡೋಣ ಅಂದ್ಬಿಟ್ಟು ಹೋದೆ. ಈ ಅದು ಮಾಲಿಂಗ ಅವ್ರಿಗೆ ನಾನು ಬಂದಿರೋದು ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು. ಆಮೇಲೆ ನಮ್ಮ ಜೊತೆನೇ ಬಂದು ಈಚೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ದೋ, ಹಂಗೆ ಅಕ್ಕ ಹಿಂಗೆ ಅಕ್ಕ ಅಂದ್ಕೊಂಡು ಏನೇನೋ ಮಾತಾಡ್ತಾ ಕೂತಿದ್ದೋ ನಾವು. ಆಮೇಲೆ ನಮ್ಮಮ್ಮ ಅವರು ಅಲ್ಲಿ ಗದ್ದೆ ಹತ್ರ ಹೋಗಿದ್ವಲ್ಲ ನಾವು, ಸೊ ಹಾಗಾಗಿ ಅಲ್ಲಿ ಸೊಪ್ಪೇನೋ ಬಿಡಿಸ್ಕೊಳ್ಳೋಣ ಅಂದ್ಕೊಂಡು ಹೋದರು. ಸೊಪ್ಪು ಬಿಡಿಸ್ಕೊಂಡು ಹೊರಡ್ತೀವಿ ನಾವು. ಅಂದರೆ ಆಟೋಗೆ ವಿತುಗೆ ಫೋನ್ ಮಾಡಿದ್ದೀನಿ, ಅವ್ನು ಬರ್ತಾನೆ ಬರೋವರೆಗೂ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇದ್ದೆ ನಾನು ಅವ್ರುಗಳ ಜೊತೆ. ಅಂದರೆ ಅವರು ನನ್ನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರಲ್ವ, ಸೊ ಹಾಗಾಗಿ ಮಾತಾಡ್ತಾ ಕೂತಿದ್ದೆ ನಾನು. ಅವರು ನನ್ನ ಯೂಟ್ಯೂಬ್ ವ್ಲಾಗ್ ಎಲ್ಲ ನೋಡ್ತಾರೆ, ಅದನ್ನೇ ಹೇಳ್ತಾಯಿದ್ರು, ಅಕ್ಕ ಸಂಜು ಅಣ್ಣ ಬಂದಿಲ್ವಾ, ಸಂಜು ಅಣ್ಣ ಯಾಕೆ ಕರ್ಕೊಬರಲ್ಲ ನೀನು, ನೀನು ಒಬ್ಬಳೇ ಬರ್ತೀಯಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ಅವ್ರನ್ನ ಕರ್ಕೊಬಾ ಅಂತಂದು, ಕರ್ಕೊಬಾ ನನಗೂ ಪರಿಚಯ ಮಾಡಿಸು ಅಂತ. ಅದಕ್ಕೆ ಇವನು ಮಾಲಿಂಗ ಚಿಕ್ಕವನು ಅಂತಿದ್ದ, ಏ ಅಕ್ಕ ಹೋಗಕ್ಕ ವ್ಲಾಗಲ್ಲೇ ನೋಡಿದ್ದೀನಿ ನಮ್ಗೆ ಗೊತ್ತು, ಏನು ಪರಿಚಯ ಮಾಡಿಸ್ಬೇಡ ನನಗೆ ನೀನು ಅಂತ ಅಂದ್ಕೊಂಡು ಅಂತಿದ್ದ. ಅದಕ್ಕೆ ನಾನು ಆ ವ್ಲಾಗಲ್ಲಿ ನೋಡೋದಕ್ಕೂ ಎದುರುಗಡೆ ನೋಡೋದಕ್ಕೂ ವ್ಯತ್ಯಾಸ ಇರಲ್ವಾ ಬಿಡು, ನೆಕ್ಸ್ಟ್ ಟೈಮು ಅವನನ್ನು ಕರ್ಕೊಬರ್ತೀನಿ, ಆವಾಗ ಪರಿಚಯ ಮಾಡಿಸ್ತೀನಿ ನಿನಗೆ. ನಾನು ಮದುವೆ ಆಗೋಕ್ಕೂ ಮುಂಚೆ ಹರ್ಸ್ಕೊಂಡಿದ್ದೆ, ನಾವು ಮದುವೆ ಆದಮೇಲೆ ಒಂದು ಸಲ ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀವಿ ಪೂಜೆ ಮಾಡಿಸ್ತೀವಿ ಕಣಪ್ಪ ಅಂತ ಹರ್ಸ್ಕೊಂಡಿದ್ದೆ. ಬಟ್ ನಾನು ಹೋಗಿರಲಿಲ್ಲ, ಇನ್ನೂ ಇನ್ನೂ ಕೂಡ ಹೋಗಿಲ್ಲ ಮೂರು ವರ್ಷ ಆದ್ರೂ. ಇವಾಗ ಹೋಗಬೇಕು, ಫ್ರೀ ಮಾಡ್ಕೊಂಡು ಹೋಗ್ತೀವಿ ನೆಕ್ಸ್ಟ್ ಟೈಮು.
ಗೈಸ್, ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಬಂದೆ ನಮ್ಮಮ್ಮ ಮನೆಗೆ. ಹೊರಡ್ತೀನಿ ಇವಾಗ ನಾನು. ನಾನು ಇವತ್ತೇನು ಉಳ್ಕೊಳ್ಳಲ್ಲ, ಕಾಫಿ ಗಿಫಿ ಕುಡ್ಕೊಂಡು ಹೊರಡ್ತೀನಿ.
ಇಲ್ಲಿ ಸ್ವಲ್ಪ ಲೇಟ್ ಆಗಂಗೆ ಹೊರಡ್ತೀನಿ, ಯಾಕಂತಂದರೆ ನನ್ನ ಸಂಜು ಬಂದು ಪಿಕಪ್ ಮಾಡ್ಬೋದು. ಸೊ ಹಾಗಾಗಿ ಒಂದು ಇಲ್ಲೇ ನಾನೊಂದು ಐದು ಗಂಟೆ ಆರು ಗಂಟೆಗೆ ಹೊರಟ್ರು ನಡೆಯುತ್ತೆ, ಯಾಕಂದರೆ ಅಷ್ಟೊತ್ತಿಗೆ ಸಂಜು ಡ್ಯೂಟಿಯಿಂದ ಬಂದಿರ್ತಾನೆ. ಸೊ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ಸರಿ ಹೋಗುತ್ತೆ. ಆಮೇಲಿಂದ ಹೊರಡ್ತೀನಿ, ಹೊರಡ್ಬೇಕಾದ್ರೆ ಸಿಗ್ತೀನಿ.
ಗೈಸ್, ನಾನು ಜಾಸ್ತಿ ಹೊತ್ತೇನು ಇರಲಿಲ್ಲ, ಬಂದೆ ನಾನು. ಅಂದರೆ ನಮ್ಮಮ್ಮನೂ ಕೂಡ ಬಂದು ಬಸ್ ಹತ್ತಿಸ್ಬಿಟ್ಟು ಹೋದರು. ಬಸ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು, ಜನ ಅಂತೂ ಎವ್ವಿ ಜನ ಅವರೇ, ನೋಡ್ತಾ ಇರ್ಬೋದು ನೀವು. ಅದೆಷ್ಟು ನಾನು ಬಂದಮೇಲೆ ನಾಲ್ಕು ಬಸ್ ಹೋಯಿತು, ಬಟ್ ನಾಲ್ಕು ಬಸ್ ಹೋದರೂ ಸಿಕ್ಕಾಪಟ್ಟೆ ಜನ ಇದ್ದರು. ನಾನು ಹಂಗೂ ಮನೆಗೆ ಹೋಗ್ಬಿಡೋಣ ಅಂದ್ಕೊಂಡು, ಯಾರು ಈ ಈ ರಶ್ಶಲ್ಲೆಲ್ಲ ಹತ್ತುತ್ತಾರೆ ಅಂತ ಅಂದ್ಕೊಂಡು, ಆಮೇಲೆ ಸರಿ ಆಯಿತು ಬಿಡು, ಇನ್ನೇನು ಬಂದಿದ್ದೀನಲ್ಲ ಯಾರು ಮನೆಗೆ ಹೋಗ್ತಾರೆ ಅಂತ ಅಂದ್ಕೊಂಡು ಹತ್ತದೆ. ಹಂಗೂ ಸೀಟ್ ಸಿಕ್ಕಿಲ್ಲದೆ ನಿಂತಿದ್ದೆ. ಪ ಸದ್ಯ ಪರವಾಗಿಲ್ಲ, ನನ್ನ ಪುಣ್ಯ ಒಬ್ರು ಅಣ್ಣ ಸೀಟ್ ಕೊಟ್ಟರು, ಯಾಕಂದರೆ ಅಷ್ಟು ರಶ್ ಇತ್ತು. ಆಮೇಲೆ ನಾನು ಹೊರಟೆ.
ನಾನು ಮೈಸೂರಾಗಿರೋದ್ರಿಂದ ನಮ್ಮಮ್ಮ ಮನೆಯಿಂದ ಸಂಜೆ ಟೈಮಲ್ಲಿ ಹೊರಡ್ತಾ ಇದ್ದೀನಿ. ಬೆಂಗಳೂರಾಗಿದ್ದರೆ ತುಂಬ ದೂರ ಆಗ್ತಿತ್ತು, ಬೇಗನೆ ಹೊರಡಬೇಕಿತ್ತು. ಸೊ ಮೈಸೂರಲ್ವಾ
ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಹೊರಟೆ ಅಷ್ಟೇ.
ಅಲ್ಲಿಂದ ನಾನು ಮೈಸೂರಿಗೆ ಬಂದೆ. ಅಂದರೆ ಆರು ಗೇಟಲ್ಲಿ ಇಳ್ಕೊ ಅಂತಂದ ಸಂಜು. ಸೊ ಹಾಗಾಗಿ ಆರು ಗೇಟಲ್ಲಿ ಇಳ್ಕೊಂಡೆ. ಬಂದು ನಾನು ಪಿಕಪ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು. ಅದಕ್ಕೆ ನಾನು ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ಜೋಳ ತಿನ್ನೋಣ, ತುಂಬ ದಿನ ಆಗಿತ್ತು ಅಂದ್ಬಿಟ್ಟು ಜೋಳ ತಗೋತಾ ಇದ್ದೆ. ತಗೊಂಡೆ ನಾನು. ಒಂದು ಫುಲ್ ಆಫ್ ಕೊಡಿ ಅಂದವ್ರು, ಆ ಥರ ಎಲ್ಲ ಕೊಡಲ್ವಂತೆ, ಒಂದು ಫುಲ್ ತೊಗೋಬೇಕಂತೆ. ಹಾಗಾಗಿ ಒಂದು ಫುಲ್ಲೇ ತೊಗೊಂಡೆ. ಒಂದು ಫುಲ್ಲಲ್ಲಿ ನಾನು ಅದು ಮೂರು ಭಾಗ ಮಾಡಿಸಿದ್ದೆ, ಅದರಲ್ಲಿ ಎರಡು ತಿನ್ಕೊಂಡು ಸಂಜೆಗೊಂದು ಪ್ಯಾಕ್ ಪ್ಯಾಕ್ ಮಾಡಿಸ್ಕೊಂಡಿದ್ದೀನಿ. ಅವ್ನು ತಿಂತಾನೇನೋ ಗೊತ್ತಿಲ್ವಾ ಗೊತ್ತಿಲ್ಲ, ಬಟ್ ಇರಲಿ ಅಂತ ಅಂದ್ಕೊಂಡು ನಾನು ಪ್ಯಾಕ್ ಮಾಡಿಸ್ಕೊಂಡಿದ್ದೀನಿ. ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಫೈನಲಿ ಸಂಜು ಅವ್ರು ಬಂದರು, ನಾವೀಗ ಹೊರಡ್ತಾ ಇದ್ದೀವಿ. ಒಂಥರ ಏನೋ ಮೈಸೂರು ಅಂತಂದರೆ ಏನೋ ಒಂಥರ ಫೀಲು, ನೋಡ್ತಾ ಇರ್ಬೋದು ನೀವು. ಅಂದರೆ ಅರಮನೆಯಿಂದ ಮುಂದೆನೇ ಪಾಸ್ ಆಗಬೇಕಲ್ವಾ, ಸೊ ಹಾಗಾಗಿ ಏನೋ ಒಂಥರ ಖುಷಿ. ನಾನು ಅದನ್ನೇ ಸಂಜೆಗೆ ಹೇಳ್ತಿದ್ದೆ, ಎಷ್ಟೊತ್ತವರೆಗೂ ವೆಯ್ಟ್ ಮಾಡಲಿ, ಇನ್ನೂ ಬಂದಿಲ್ವಲ್ಲ ನೀನು, ನನಗಂತೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಯಿತು ಅಂತ. ಅದಕ್ಕೆ ಇಲ್ಲ, ನಾನು ಕೆಲಸದಿಂದ ಬಂದಿದ್ದೇ ಲೇಟ್ ಆಯಿತು, ಸೊ ಹಾಗಾಗಿ ಡೈರೆಕ್ಟ್ ಇಲ್ಲಿಗೆ ಬಂದೆ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು.
ನಾನು ಮಧ್ಯಾಹ್ನ ಏನೂ ತಿಂದಿರಲಿಲ್ಲ ಅಂತ ಅಂದ್ಕೊಂಡು ಹೊಟ್ಟೆ ಹಸಿತಿತ್ತು ಅಂದೆ. ಅದಕ್ಕೆ ಸಂಜು ನಡಿ ಆಯಿತು, ಹೋಗ್ತಾ ಗೋಬಿ ಏನಾದರೂ ತಿನ್ನೋಣ ಅಂತ ಅಂದ್ಕೊಂಡು ನಿಲ್ಲಿಸಿದ್ರು. ಗೋಬಿ ತಿನ್ಕೊಂಡು ಮನೆಗೆ ಹೋದ್ವಿ ನಾವು.
ಗೈಸ್, ನಾನು ಇವಾಗ ಜಸ್ಟು ಮನೆಗೆ ಬಂದೆ. ಮನೆಗೆ ಬಂದು ಪೂಜೆ ಮಾಡಿದೆ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಏನಂತಂದರೆ ಒನ್ ಡೇಗೆಲ್ಲ ಹೋಗಿ ಸೀರಿಯಸ್ಲಿ ಬರೋಕ್ಕಾಗಲ್ಲ ಗೈಸ್. ಅಂದರೆ ಕೆಲಸ ಏನೂ ಇಲ್ಲದೇ ಹೋಗ್ಬಿಟ್ಟು ಬರೋದಾದರೆ ಆರಾಮ್ಸಾಗಿ ಬರ್ಬೋದು. ಬಟ್ ನಾನೇನಂತಂದರೆ ಬೆಳಗ್ಗೆ ಎಲ್ಲ ಕೆಲಸನೂ ಮುಗಿಸಿ ಹೋಗಿದ್ದೆ. ಮತ್ತು ಅಲ್ಲಿ ಹೋಗಿ ನಾನು ಏನೋ ಕೆಲಸದ ಮೇಲೆ ನಾನು ಹೋಗಿದ್ದಿದ್ದು. ಸೊ ಹಾಗಾಗಿ ಅಲ್ಲಿಗೆಲ್ಲ ಹೋಗಿ ನಾನು ಅಲ್ಲೇ ಆಟೋಗೆ ಬಸ್ ಸ್ಟಾಪಲ್ಲೇ ಆಟೋಗೆ ಹೇಳಿದ್ದೆ. ಅಲ್ಲಿಂದ ಅಲ್ಲಿಗೆ ಹೋಗಿ ಮತ್ತೆ ನಾನು ಬಂದು ಮತ್ತೆ ಇನ್ನೊಂದು ಕಡೆ ಹೋಗಿ ಹೋಗಿ ಮತ್ತೆ ನಾನು ಮೈಸೂರಿಗೆ ಬಂದೆ. ಏನಂತಂದರೆ ನಿಜವಾಗ್ಲೂ ಹಂಗೆಲ್ಲ ಅಷ್ಟು ಓಡಾಡೋಕ್ಕೆಲ್ಲ ಆಗಲ್ಲ. ಅಂದರೆ ಇವತ್ತಲ್ಲಿ ಸ್ಟೇ ಆಗಿದ್ದರೆ ಪರವಾಗಿಲ್ಲ, ಸ್ಟೇ ಆಗಿದ್ದರೆ ಸರಿ ಹೋಗ್ತಿತ್ತು. ಬಟ್ ನಾನೇನಂತಂದರೆ ಬೇಡ, ಒನ್ ಡೇಗೆ ಅಂತಲೇ ಅಲ್ವಾ ನಾನು ಹೋಗಿದ್ದು. ಸೊ ಹಾಗಾಗಿ ಹಿಂಗೆ ಹೋಗಿ ಹಿಂಗೆ ಬಂದೆ. ಆ್ಯಂಡ್ ಬಂದು ಅಡುಗೆ ಮಾಡ್ತಾಯಿದ್ದೀನಿ ಇವಾಗ ನಾನು. ಯಪ್ಪ ಸಾಕಾಗೋಯ್ತು ಗೈಸ್ ನನಗಂತೂ ಹೋಗಿ ಬರೋಷ್ಟರಲ್ಲಿ ಯಪ್ಪ.
ಅದರಲ್ಲೂ ಏನಂತಂದರೆ ಬಸ್ಸಲ್ಲಿ ಹೋಗಿ ಮತ್ತೆ ಬಸ್ಸಲ್ಲಿ ಬಂದು ಬರೀ ಕೂತು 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 ನನಗಂತೂ ಕೈ ಮೈ ಎಲ್ಲ ಫುಲ್ಲು ನೋಯ್ತೈತೆ, ನನಗೆ ಆಯ್ತಾನೆ ಇಲ್ಲ, ಅಷ್ಟೊಂದು ಸುಸ್ತಾಯ್ತೈತೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ನಾನು ಮಧ್ಯಾಹ್ನ ಊಟ ಕೂಡ ಮಾಡಲಿಲ್ಲ, ಯಾಕಂದರೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಂತಂತ ಊಟ ಮಾಡಿಲ್ಲ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಊಟ ಕೂಡ ಮಾಡಬೇಕು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಇವಾಗ ಡ್ರೆಸ್ ಚೇಂಜ್ ಮಾಡ್ತೀನಿ. ಸಿಕ್ಕಾಪಟ್ಟೆ ಸೆಕೆ ಗೈಸ್, ಇವತ್ತು ಹಾಕೊಂಡ್ರೆ ಅಂದರೆ ಮೇಲೆ ಜಾಕೆಟ್ ಹಾಕಿದ್ದೀನಲ್ವ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಸೆಕೆ. ಬಟ್ ಇದೇನಂದರೆ ಫುಲ್ ಅಷ್ಟೇನು ಮಂದ ಏನಿಲ್ಲ, ತೆಳ್ಳಗೆ ಇದೆ. ಬಟ್ ಆದರೂ ತುಂಬ ಅಂದರೆ ಅಡುಗೆ ಮಾಡ್ತಾಯಿದ್ದೀನಲ್ಲ ಎಲ್ಲ ಅಂದರೆ ಹಬೆಲಿ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ ನಾನು ಇದು ಒಂದೇ ಯೂಸ್ ಮಾಡ್ತೀನಿ, ಅಂದರೆ ಇದು ಸಿಂಗಲ್ ಪಟ್ಟಿ ಬಟ್ಟೆ ನಾನು ಈ ಥರನೇ ಯೂಸ್ ಮಾಡ್ತೀನಿ, ಅಂದರೆ ಈ ಥರ ಎಲ್ಲ ವೇರ್ ಮಾಡ್ತೀನಿ ನಾನು. ಬಟ್ ಏನಕ್ಕೆ ನಾನು ಇವಾಗ ವೇರ್ ಮಾಡ್ತಿಲ್ಲ ಅಂತಂದರೆ ನನಗೆ ಇಲ್ಲಿ ನಾನು ಮುಂಚೆ ದಪ್ಪ ಇದ್ದೆ, ಇವಾಗ ಸಣ್ಣ ಆಗಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಒಂಥರ ಒಳಗೆ ಹೋದಂಗೆ ಕುಳಿ ಥರ ಇರುತ್ತಲ್ವ, ಸೊ ಹಾಗಾಗಿ ನಂಗೆ ಅದು ಅಂದರೆ ನನಗೆ ಚೆನ್ನಾಗಿ ಕಾಣಿಸಲ್ಲ. ಸೊ ಹಾಗಾಗಿ ನಾನು ಹಾಕೋತಾ ಇಲ್ಲ. ಸ್ವಲ್ಪ ದಪ್ಪ ಆದರೆ ಸಾಕು, ಆಮೇಲೆ ನಾನು ಈ ಥರದ್ದೆಲ್ಲ ಫುಲ್ ಒನ್ ಪಟ್ಟಿ ಸ್ಲೀವ್ ಎಲ್ಲ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇವಾಗ ಹಾಕಿಲ್ಲ ಅಷ್ಟೇ. ಸೊ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದ್ದೀನಿ.
ಯಾರೋ ಕಮೆಂಟ್ ಮಾಡಿದರು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಊಟ ಮಾಡಬೇಕಾದ್ರೆ ಸಿಗ್ತೀನಿ.
ನಂದು ಇವಾಗ ಊಟ ಮಾಡಾಯಿತು. ನಾನು ವೀಡಿಯೋ ಇನ್ನೂ ಎಡಿಟ್ ಕೂಡ ಮಾಡಿಲ್ಲ, ವೀಡಿಯೋ ಎಡಿಟ್ ಮಾಡಬೇಕು. ಬಟ್ ನಾನು ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿದ್ದೀನಿ, ಸೊ ನಂಗೆ ಹೆವಿ ನಿದ್ದೆ ಬರ್ತೈತೆ. ಆದರೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂತಂದರೆ ನಾನು ನಾಳೆನೇ ಅಪ್ಲೋಡ್ ಮಾಡೋದು. ಯಾಕಂತಂದರೆ ಇವಾಗ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಅಷ್ಟು ನಿದ್ದೆ ಬರ್ತೈತೆ ನನಗೆ. ಮಧ್ಯಾಹ್ನ ಹೊತ್ತು ನಿದ್ದೆ ಮಾಡೋದು ಅಭ್ಯಾಸ ಮಾಡ್ಕೊಂಡಿದ್ದೀನಲ್ವ, ಸೊ ಇವತ್ತು ನಾನು ನಿದ್ದೆನೂ ಮಾಡಿಲ್ಲ. ಬರೀ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ನನಗೆ ತಲೆ ಎಲ್ಲ ನೋಯ್ತೈತೆ. ಜಾಸ್ತಿ ಬಸ್ಸಲ್ಲಿ ಓಡಾಡಿದ್ನಲ್ಲ, ಬೆಳಗ್ಗೆ ಹೋಗಿ ಮತ್ತು ಸಂಜೆ ಹಂಗೆ ಬಂದ್ಬಿಟ್ನಲ್ಲ, ಸೊ ಅದು ನಂಗೆ ಆಯ್ತಾಯಿಲ್ಲ.
ಮುಂಚೆ ಏನಂದರೆ ಬೆಳಿಗ್ಗೆ ಹೋಗಿ ನಾಳೆ ಬೆಳಿಗ್ಗೆ ಬರ್ತಿದ್ದೆ, ಇಲ್ಲ ನಾಳೆ ನೈಟ್ ಬರ್ತಿದ್ದೆ, ಹಂಗಾಗಿ ಏನೂ ಅನ್ನಿಸ್ತಾ ಇರಲಿಲ್ಲ.
ಇವಾಗ ಏನಂದರೆ ಹಿಂಗೆ ಹೋಗಿ ಮತ್ತೆ ನಾನೆಲ್ಲ ನಂದು ಏನೇನು ಕೆಲಸ ಐತೆ ಎಲ್ಲ ಸುತ್ತಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಇಲ್ಲಿಗೆ ಬಂದು ಇಲ್ಲೂ ಅಡುಗೆ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ಬೆಳ್ಕೊಂಡು ಎಲ್ಲ ಕೆಲಸ ಎಲ್ಲ ಮಾಡಿ ಸಿಕ್ಕಾಪಟ್ಟೆ ನನಗಂತೂ ಎಷ್ಟೊತ್ತಿಗೆ ಮಲ್ಕೊಂಡ್ರೆ ಸಾಕಪ್ಪ ಅನ್ಸ್ಬಿಟ್ಟೈತೆ, ಅಷ್ಟು ನಿದ್ದೆ ಬರ್ತೈತೆ ನನಗೆ. ಆದರೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರಿಲ್ಲ. ಸೊ ಹಾಗಾಗಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Love you all, bye.